ಅಯ್ಯೋ, ಹನುಮಂತನ ಜೀವನದಲ್ಲಿ ಏನಾಗೋಯಿತು ದುರಂತ, ಆಗ ಹನುಮಂತ ಏನಿಲ್ವಾ, ಏನಾಗಿದೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ ಸ್ನೇಹಿತರೆ. ಹೌದು, ಕುರಿಗಾಯಿ ಹನುಮಂತ. ಕುರಿಗಾಯಿ ಹನುಮಂತ ಅಂದರೆ ಬಡ್ಡಿ ತಾಣದಿಂದ ಬಂದು ಸರಿಗಮಪದಲ್ಲಿ ಯಾವುದೇ ಹಾಡನ್ನು ಕೂಡ ಆಡೋಕ್ಕೆ ಬರದನೂ ಕೂಡ ಹಾಡನ್ನು ಆಡಿ ತಾನು ಏನೇ ಎಂಬುದನ್ನು ಇಡೀ ಕರ್ನಾಟಕಕ್ಕೆ ಪ್ರೂವ್ ಮಾಡಿದಂಥ ವ್ಯಕ್ತಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಆಕೆಯ ತಂಗಿಯ ಬಗ್ಗೆ, ತಂದೆ ತಾಯಿಯ ಬಗ್ಗೆ ಜಾನಪದ ಹಾಡುಗಳನ್ನು ಕಟ್ಟಿ ಆಡೋದ್ರಲ್ಲಿ ಎಕ್ಸ್ಪರ್ಟ್ ಕೂಡ ಆಗಿದ್ದ ಅಂತಲೂ ಕೂಡ ಹೇಳ್ಬೋದು. ಇನ್ನು ಹನುಮಂತ ಆಡ್ತಿದ್ದನ್ನು ನೋಡಿದಂಥ ಸರಿಗಮಪದಲ್ಲಿ ಆತ ವಿನ್ನರೇ ಆಗ್ಬಿಡ್ತಾನೆ ಅಂತಲೂ ಕೂಡ ಹೇಳಲಾಗಿತ್ತು. ಆದರೆ ಸದ್ಯ ಆತ ರನ್ನರ್ ಅಪ್ ಕೂಡ ಆದ. ಇದೆಲ್ಲಾದ ನಂತರ ಆತನಿಗೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳನ್ನು ಕೊಡ್ತೀವಿ ಅಂತಲೂ ಕೂಡ ಹೇಳಿದರು. ಅಂದು ಮಟ್ಟಕ್ಕೆ ಹೇಳಿದ ಮಟ್ಟಿಗೆ ಅವ್ರಿಗೆ ಅವಕಾಶಗಳು ಸಿಗಲಿಲ್ಲ. ನೀವು ಬೇಕಾದ್ರೆ ಇವತ್ತು ಕೂಡ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಕುರಿಗಾಯಿ ಹನುಮಂತ ಆಡಿರೋದು ಎರಡೇ ಸಿನಿಮಾಗಳಲ್ಲಿ ಮಾತ್ರ. ಅಂದುಕೊಂಡ ಮಟ್ಟಿಗೆ ಸಿನಿಮಾದಲ್ಲಿ ಯಶಸ್ಸು ಕೂಡ ಸಿಗಲಿಲ್ಲ. ಇದೆಲ್ಲ ಆದ ನಂತರ ಊರಲ್ಲಿ ಹಿಂಗೆ ಕುರಿ ಹಾಕ್ಕೊಂಡಿರೋದು ನೆಮ್ಮದಿ ಜೀವನ ಅಂತ ವಾಪಸ್ ಕೂಡ ಬಂದ. ಅದರಂತೆ 100 ಕುರಿ ಇದ್ದಿದ್ದು 500 ಕುರಿಗಳನ್ನು ಮಾಡಿಕೊಂಡು ಸ್ವಲ್ಪ ಹಣವನ್ನು ಕೂಡ ಮಾಡಿಕೊಂಡು ಬಂದ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಒಂದು ರೀತಿ ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿ ತನ್ನ ಜೀವನದಲ್ಲಿ ಒಂದು ರೀತಿ ದುರಂತನೇ ಆಗೋಯಿತು ಅಂತಲೂ ಕೂಡ ಹೇಳ್ಬೋದು.